ವರದ ಪುರವಾಸ ಹರಿವಂಶವಾರಿಧಿ ಲೋಕವಿಖ್ಯಾತ ಲೋಕವಿಖ್ಯಾತ. ವರದ ಪುರವಾಸ ಹರಿವಂಶವಾರಿಧಿ ಲೋಕವಿಖ್ಯಾತ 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 ಲೋಕವಿಖ್ಯಾತ. ಜಗವನುದ್ಧರಿಸುತ್ತ ಜಗನ್ನಾಥನ ಸೂತ, ಜಗವನುದ್ಧರಿಸುತ್ತ ಜಗನ್ನಾಥನ ಸೂತ, ಜನನಿ ದುರ್ಗಾಂಬೆಯ ನಿತ್ಯ ಕರಾರ್ಚಿತ, ಜನನಿ ದುರ್ಗಾಂಬೆಯ ನಿತ್ಯ ಕರಾರ್ಚಿತ, ಸದ್ಗುಣ ಮಹಿಮಾ ದುರ್ಗುಣ ದೂರಿಪ, ಸಜ್ಜನ ಹೃದಯದಿ ನಿತ್ಯವೂ ಪೂಜಿಪ. ವರದ ಪುರವಾಸ ಹರಿವಂಶವಾರಿಧಿ ಲೋಕವಿಖ್ಯಾತ ಲೋಕವಿಖ್ಯಾತ. ವರದ ಪುರವಾಸ ಹರಿವಂಶವಾರಿಧಿ ಲೋಕವಿಖ್ಯಾತ ಲೋಕವಿಖ್ಯಾತ.
ಸತ್ಯಸ್ವರೂಪನೆ ನಿತ್ಯಾನಂದನೆ, ಸತ್ಯಸ್ವರೂಪನೆ ನಿತ್ಯಾನಂದನೆ, ಧರ್ಮದ ರಕ್ಷೆಗೆ ಇಳೆಗೆ ಇಳಿದವನೇ. ಸತ್ಯಸ್ವರೂಪನೆ ನಿತ್ಯಾನಂದನೆ, ಧರ್ಮದ ರಕ್ಷೆಗೆ ಇಳೆಗೆ ಇಳಿದವನೇ. ಕಲಿಯುಗದ ಶ್ರೀರಾಮನ ಬಂಧುವೆ, ಕಲಿಯುಗದ ಶ್ರೀರಾಮನ ಬಂಧುವೆ, ಮೋಹವ ಕಳಚಿದ ಜಗದೋಧಾರ ವರದ ಪುರವಾಸ ಹರಿವಂಶವಾರಿಧಿ ಲೋಕವಿಖ್ಯಾತ, ಆ ಲೋಕವಿಖ್ಯಾತ. ನರಕ ಸ್ವರ್ಗವ ಬಲ್ಲ ಮಾನವ ರೂಪಿಯೇ, ಧಾರ್ಮಿಕ ಕಾರ್ಮಿಕ ನಿತ್ಯ ನಿಸ್ವಾರ್ಥಿಯೇ. ನರಕ ಸ್ವರ್ಗವ ಬಲ್ಲ ಮಾನವ ರೂಪಿಯೇ, ಧಾರ್ಮಿಕ ಕಾರ್ಮಿಕ ನಿತ್ಯ ನಿಸ್ವಾರ್ಥಿಯೇ. ಅನ್ನಪೂರ್ಣೆಯ ಸದ್ಭಕ್ತ ಶ್ರೇಷ್ಠನೆ, ಮನದಲ್ಲಿ ನೆಲೆಸಿಹ ಶಕ್ತಿ ವಿಶಿಷ್ಟನೆ. ವರದ ಪುರವಾಸ ಹರಿವಂಶವಾರಿಧಿ ಲೋಕವಿಖ್ಯಾತ, ಆ ಲೋಕವಿಖ್ಯಾತ, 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 ಲೋಕವಿಖ್ಯಾತ.
ನೇರವಾಗಿ ಶ್ರೀಧರರ ಜನ್ಮದ ಪೂರ್ವವನ್ನು ಯೋಚಿಸ್ತಾ ಇದ್ದರೆ, ಆಂಧ್ರ ಪ್ರದೇಶದ ನಾಂದೇಡ್ ಎನ್ನುವಂತಹ ಜಿಲ್ಲೆ, ಅಲ್ಲಿ ದೇಗಲೂರು ಎನ್ನುವಂತಹ ಒಂದು ಸಾಮಾನ್ಯವಾದಂತಹ ಹಳ್ಳಿ, ಗಿರಿಮಾಜಿ ಎನ್ನುವಂತಹ ಒಂದು ವ್ಯಕ್ತಿಯಲ್ಲಿದ್ದಾರೆ. ಪತಕಿ ವಂಶ ಅಂತ ಹೇಳಿ ಯಾವುದೋ ಕಾಲದಲ್ಲಿ ನಿಜಾಮಾಬಾದಿನಲ್ಲಿ ಅದೊಂದು ಅಧಿಕಾರ ಆಗಿತ್ತಂತೆ. ಪತಕಿ ಹೇಳುವುದು ಆಡಳಿತದಲ್ಲಿರುವಂತಹ ಒಂದು ಹುದ್ದೆ ಅದು. ಈ ವಂಶದ ಹಿನ್ನೆಲೆಯಲ್ಲಿ ಇರುವವರು ಯಾರೋ ಆ ಹುದ್ದೆಯನ್ನು ನಿರ್ವಹಿಸಿದ ಕಾರಣಕ್ಕಾಗಿ ಪತಕಿ ವಂಶದವರ ಮನೆ ಅಂತ ಹೆಸರಿತ್ತು. ಗಿರಿಮಾಜಿಯವರಿಗೆ 2 ಜನ ಮಕ್ಕಳು, ತಿರುಮಾಜಿ ಮತ್ತು ಗೋವಿಂದರಾಯರು ಅಂತ. ತಿರುಮಾಜಿಯವರಿಗೆ ಮತ್ತೆ 2 ಜನ ಮಕ್ಕಳು, ಗೋವಿಂದ ಮತ್ತು ನಾರಾಯಣರಾಯರು ಅಂತ. ಗೋವಿಂದ ನಾರಾಯಣ ಎನ್ನುವಂತಹ 2 ಜನ ಗಂಡು ಮಕ್ಕಳು ಬಾಲ್ಯದಲ್ಲಿರುವಾಗಲೇ ತಂದೆಯನ್ನು ಕಳ್ಕೊಂಡು ಬಿಡ್ತಾರೆ. ತಿರುಮಾಜಿಯವರು ತೀರಿ ಹೋಗ್ತಾರೆ. ಆ ಕಾಲಕ್ಕೆ ಅಜ್ಜನ ಸ್ಥಾನದಲ್ಲಿದ್ದಂತಹ ಗಿರಿಮಾಜಿ ಮಕ್ಕಳನ್ನು ಬೆಳೆಸ್ತಾ ಇದ್ದರು. ಪ್ರೀತಿಯಿಂದಲೇ ತಂದೆ ಇಲ್ಲದ ಮಕ್ಕಳು ಎನ್ನುವ ಕಾರಣಕ್ಕಾಗಿ ಅತ್ಯಂತ ಪ್ರೀತಿಯಿಂದ ಬೆಳೆಸ್ತಾ ಇದ್ದರು. ಕೆಲವು ಕಾಲದಲ್ಲಿ ಅಜ್ಜನೂ ತೀರಿ ಹೋಗ್ತಾರೆ. ತಂದೆಯೂ ಇಲ್ಲ ಅಜ್ಜನೂ ಇಲ್ಲದಂತಹ ಸ್ಥಿತಿಯಲ್ಲಿ ಮಕ್ಕಳು ಅನಾಥ ಸ್ಥಿತಿಗೆ ತಲುಪ್ತಾರೆ. ದೊಡ್ಡಪ್ಪ ಬಹಳ ಹಿಂಸೆ ಕೊಡ್ತಾ ಇದ್ರು. ತನ್ನ ಮಕ್ಕಳನ್ನು ಶಾಲೆಗೆ ಸೇರಿಸಿದ್ರು, ಈ ಗೋವಿಂದ ನಾರಾಯಣರನ್ನು ಶಾಲೆಗೆ ಸೇರಿಸಲಿಲ್ಲ. ಹಸುವನ್ನು ಮೇಯಿಸ್ಲಿಕ್ಕೆ ದನಗಾವಲಿಗೆ ಕಳಿಸ್ತಾ ಇದ್ರಂತೆ ದಿನ. ಒಂದು ದಿನ ಎಲ್ಲಿಯೋ ದನವನ್ನು ಮೇಯಿಸ್ಲಿಕ್ಕೆ ಹೋಗಿದ್ರು. ಆ ಕಾಲಕ್ಕೆ ದನ ಕಳೆದು ಹೋಗ್ತದೆ, ಬರಲಿಲ್ಲ. ಮನೆಯಲ್ಲಿ ಕೋಣೆಯಲ್ಲಿ ಕೂಡಿ ಹಾಕ್ಕೊಂಡು ಹೊಡಿತಾ ಇದ್ರಂತೆ ಗೋವಿಂದ ನಾರಾಯಣರಿಗೆ. ನೀವು ಶಾಲೆಗೆ ಹೋಗಿ ಕಲೀಲಿಲ್ಲ, ಮನೆಯಲ್ಲಿ ದುಡಿಮೆ ಮಾಡೋದಿಲ್ಲ, ಹಾಗಾಗಿ ನಿಮ್ಮನ್ನು ದಂಡಪಿಂಡಗಳ ಹಾಗೆ ನಿಮ್ಮನ್ನು ಸಾಕುವ ಪರಿಸ್ಥಿತಿ ನನಗೆ ಬಂತು ಅಂತ. ಆ ಹೊತ್ತಿಗೆ ಮೊದಲಿಂದು ಶಾಲೆಗೆ ಹೋಗಬೇಕು ಹೋಗಬೇಕು ಅನ್ನೋ ಒಂದು ತುಡಿತ ಇತ್ತು ಇವರಿಗೆ. ಹಾಗಾಗಿ ಅದೇ ಒಂದು ನೆವನ ಅಂತ, ಹಾಗಿದ್ರೆ ನಾವು ಶಾಲೆಗೆ ಹೋಗ್ಲಿಕ್ಕೆ ಅವಕಾಶ ಉಂಟೋ, ನಾನು ಓದಿಸೋದಿಲ್ಲ, ನೀವು ಎಲ್ಲಾದರೂ ನಿಮ್ಮಷ್ಟಕ್ಕೆ ನೀವು ಹೊರಟು ಹೋಗಿ ಅಂತ ಹೇಳಿದ್ರಂತೆ. ಆ ಹೊತ್ತಿಗೆ ಅಣ್ಣ ತಮ್ಮಂದಿರಾದಂತಹ ಗೋವಿಂದರಾಯರು ಮತ್ತು ನಾರಾಯಣರಾಯರು ಏನು 8-10 ವರ್ಷದ ಬಾಲಕರು, ಎಲ್ಲಿಗೆ ಹೋಗಬೇಕು ಎನ್ನುವಂತಹ ಕಲ್ಪನೆ ಇಲ್ಲ. ಹಾಗಿಂತ ಮನೆ ಬಿಟ್ಟು ಹೋಗಬೇಕು, ಓದಬೇಕು ಎನ್ನುವಂತಹ ಛಲ ಇತ್ತು. ಹಾಗಾಗಿ ಮನೆಯನ್ನು ಬಿಟ್ಟು ಹೊರಟು ಬಿಡ್ತಾರೆ ಆ ರಾತ್ರಿಯಲ್ಲಿ. ಅವ್ರಿಗೆ ಒಂದೇ ಒಂದು, ಭಾಗ್ಯನಗರಕ್ಕೆ ಹೋದರೆ ಏನಾದರೂ ವ್ಯವಸ್ಥೆ ಆಗುತ್ತದೆ ಅಂತ. ಭಾಗ್ಯನಗರ ಅಂತಂದರೆ ಈಗಿನ ಹೈದರಾಬಾದು, ಆ ಕಾಲಕ್ಕೆ ಭಾಗ್ಯನಗರ ಅಂತ ಹೆಸರಿತ್ತು.
ಕೈಯಲ್ಲಿ ಏನೂ ಇಲ್ಲ, ಒಂದು ಪೈಸೆಯೂ ಇಲ್ಲದಂತಹ ಸ್ಥಿತಿ. ಉಟ್ಟ ಬಟ್ಟೆಯಲ್ಲಿ ರಾತ್ರಿ ಮನೆಯಿಂದ ಹೊರಟರು, ನಡೆದು ಸಾಗ್ತಾ ಇದ್ದಾರೆ. ಯಾರನ್ನ ಕೇಳಿದ್ರಂತೆ, ಭಾಗ್ಯನಗರಕ್ಕೆ ಹೋಗುವ ದಾರಿ ಯಾವುದು ಅಂತ. ಯಾರೋ ಹೇಳಿದರು ಹೀಗೆ ಅಂತ. ನಡೆದೇ ಸಾಗಿದ್ರು ಭಾಗ್ಯನಗರಕ್ಕೆ. ಭಾಗ್ಯನಗರಕ್ಕೆ ಸಾಗಿ ಅಲ್ಲಲ್ಲಿ ಮಧುಕರಿ ಅಂದರೆ ಭಿಕ್ಷೆಯನ್ನು ಬೇಡಿ ಒಂದೆರಡು ದಿನ ಕಳೆದ್ರಂತೆ. ಇವರ ಸ್ಥಿತಿಯನ್ನು ನೋಡಿದಂತಹ ಒಬ್ಬ ಶ್ರೇಷ್ಠರಾದಂತಹ ಒಬ್ಬ ಬ್ರಾಹ್ಮಣರು ಮನೆಯಲ್ಲಿ ಅವಕಾಶ ಕೊಟ್ಟರು, ಒಂದು ಕೆಲಸ ಮಾಡಿಕೊಂಡು ನೀವು ಬದುಕೋದಾದ್ರೆ ನನಗೆ ಮನೆಯಲ್ಲಿ ಅವಕಾಶ ಕೊಡ್ತೇನೆ ನಿಮಗೆ ಅಂತ. ಆಯಿತು ಅಂತ ಹೇಳಿ ಆ ಬ್ರಾಹ್ಮಣರ ಮನೆಯಲ್ಲಿ ಉಳ್ಕೊಂಡ್ರು. ಹಗಲಿಡೀ ಕೆಲಸ ಮಾಡ್ತಿದ್ರಂತೆ. ರಾತ್ರಿ ಆದ ಮೇಲೆ, ರಾತ್ರಿ ಊಟ ಆದ ಮೇಲೆ ಓದಬೇಕು ಅಂತ ಎಲ್ಲೆಲ್ಲಿಯೋ ಅವರನ್ನು ಕೇಳಿಕೊಂಡು ಪುಸ್ತಕ ತರಿಸ್ಕೊಳ್ತಿದ್ರಂತೆ. ನಿದ್ರೆ ಕಣ್ಣಿಗೆ ಹತ್ತಬಾರ್ದು ಅಂತ ಶಿಕೆ, ಅಂದರೆ ಆ ಕಾಲಕ್ಕೆ ಜುಟ್ಟನ್ನು ಬಿಡ್ತಾ ಇದ್ರು. ಶಿಕೆಗೆ ಹಗ್ಗವನ್ನು ಕಟ್ಟಿಕೊಂಡು ಅದನ್ನು ಗೋಡೆಗೆ ಕಟ್ಟಿ ಬಂಧಿಸಿ ತೂಕಡಿಕೆ ಬಂದರೆ ಅದು ಎಳೀತದೆ ಅಂತ. ಆ ಸ್ಥಿತಿಯಲ್ಲಿ ದೀಪದ ಬೆಳಕಿನಲ್ಲಿ ಓದುತ್ತಾ ಇದ್ರಂತೆ. ಮುಂದಿನ ಕಥೆಯನ್ನು ಹಾಡಿನ ನಂತರ ಹೇಳ್ತೇನೆ.